ಹಾಯ್, ಹಲೋ, ನಮಸ್ಕಾರ. educationmaster YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಬರ್ಬೇಕಾದ್ರೆ U G C NET exam ಯಾರ್ಯಾರು ಬರ್ತಾರೆ ಅವಾಗ ಗುಡ್ ನ್ಯೂಸ್ ರೀ. ಎಂಬತ್ತೈದು ಸಬ್ಜೆಕ್ಟ್ಗಳಲ್ಲಿ ಏನು ಮಾಡ್ಯಾರ ಅಂದ್ರೆ ನೆಟ್ಟನ್ನು ಕೀ ಆನ್ಸರ್ಗಳನ್ನು ಬಿಟ್ಟಾರ, ಕಟ್ ಆಫ್ ಲಿಸ್ಟ್ ಬಿಟ್ಟಾರ. ಯಾರು ಜೆ ಆರ್ ಎಫ್, ಇಲ್ಲಿ J R F assistant professor ಮತ್ತು P H D only subject ವಾರು ಕೊಟ್ಟಾರ, ಕ್ಯಾಟಗರಿ ಕೊಟ್ಟಾರ, ಎಲ್ಲನೂ ಕೊಟ್ಟಾರ ರೀ. ಅವನ್ನ ಈ ಕ್ಲಾಸ್ ಒಳಗೆ ಕಂಪ್ಲೀಟಾಗಿ ನೋಡೋಣ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. U G C NET exam December ಎರಡು ಸಾವಿರದ ಇಪ್ಪತ್ತೈದು ಸಬ್ಜೆಕ್ಟ್ ಎಂಬತ್ತೈದು ಸಬ್ಜೆಕ್ಟ್ದಾವು ಅಷ್ಟು ಕಟ್ ಆಫ್ ಲಿಸ್ಟನ್ನು ಬಿಟ್ಟಿದ್ದಾರೆ, ನೋಡ್ಕೊಂಬರ್ನು. ನೀವು ಯಾವ್ಯಾವ ಸಬ್ಜೆಕ್ಟ್ದಾವ, ಯಾವ್ಯಾವ ಕಾಸ್ಟ ಮತ್ತು ಕಟ್ ಆಫ್ ಲಿಸ್ಟ್ ಎಷ್ಟೆಷ್ಟು ನಿಂತದ, ಎಷ್ಟೆಷ್ಟು ಈ ಕಟ್ ಆಫ್ ಲಿಸ್ಟ್ನಾಗ ಎಷ್ಟೆಷ್ಟು ಮಂದಿ ಪಾಸ್ ಆಗ್ಯಾರ ಎಂಬುದನ್ನು ನೋಡ್ಕೊಂಡು ಬರ್ರಿ ಬರ್ರಿ. ಫಸ್ಟಿಗೆ ಯಾವುದಂದ್ರೆ ಸಬ್ಜೆಕ್ಟ್ ಎಕನಾಮಿಕ್ಸ್ ರೀ. ಸಬ್ಜೆಕ್ಟ್ ಎಕನಾಮಿಕ್ಸ್ ಎಕನಾಮಿಕ್ಸ್ ಇಲ್ಲಿ ಕೆಟಗರಿ ವೈಸ್ ಕೊಟ್ಟಾರ, ಅಟ್ಟು ಕೆಟಗರ್ಸಿ ಕೆಟಗರಿ ಕೊಟ್ಟಾರ. O B C, E W, S C, S T, P W D ಎಲ್ಲ ಕೊಟ್ಟಾರ. ಇಲ್ಲಿ ಕಟ್ ಆಫ್ ಮಾರ್ಕ್ಸ್ ಅಟ್ಟ ಎರಡು ನೂರ ಮೂವತ್ತೆರಡು ನಿಂತದ ನೋಡ್ರಿ. ಜೆ ಆರ್ ಎಫ್ ಎರಡು ನೂರ ಮೂವತ್ತೆರಡು ನಿಂತದ. ಟೋಟಲ್ ಕ್ಯಾಂಡಿಡೇಟ್ ಎಷ್ಟಂದ್ರೆ ಇಲ್ಲಿ ಎಪ್ಪತ್ನಾಲ್ಕು ಕ್ಯಾಂಡಿಡೇಟ್ ರೀ. ತದನಂತರ ಕಟ್ ಆಫ್ ಮಾರ್ಕ್ಸ್ ದೋನ್ಸೆ ಅಂದ್ರೆ ಎರಡು ನೂರು ನಿಂತದ. ಕ್ಯಾಂಡಿಡೇಟ್ ಎಷ್ಟಂದ್ರೆ ರೀ assistant professor cut off list ಎರಡು ನೂರು ನಿಂತದ ರೀ. ಟೋಟಲ್ ಮಾರ್ಕ್ಸ್ ಎಷ್ಟು ನಿಂತೈತೆ ಅಂದ್ರೆ ಕ್ಯಾಂಡಿಡೇಟ್ ಎಷ್ಟಂದ್ರೆ ಒಂದು ಸಾವಿರದ ಇಪ್ಪತ್ತೆರಡು ರೀ. ತದನಂತರ P H D P H D ಎರಡು ಸಾವಿರದ ಒಂದು ನೂರ ಹದಿನಾಲ್ಕು ಮಂದಿ ರೀ, ಒಂದು ನೂರ ಎಪ್ಪತ್ನಾಲ್ಕಕ್ಕೆ ನಿಂತದ. ಇದು ಎಕನಾಮಿಕ್ಸ್ ಕ ಕಂಟಿನ್ಯೂ ಆಗ್ತದ. ಒ ಬಿ ಸಿ ಒಳಗೆ ಎಕನಾಮಿಕ್ಸ್ ಎಷ್ಟು ನಿಂತದೆ ಅಂದ್ರೆ ರೀ ಅಸಿಸ್ಟೆಂಟ್ ಪ್ರೊಫೆಸರ್ ಒಂದು ನೂರ ಎಂಬತ್ತು ನಿಂತದ. ಜೆ ಆರ್ ಎಫ್ ಎಷ್ಟು ನಿಂತೈತೆ ಅಂದ್ರೆ ರೀ ಐವತ್ತಾರು ಮಂದಿ ಬರ್ತಾರೆ, ಎರಡು ನೂರ ಹದಿನಾರು ನಿಂತದೆ ಜೆ ಆರ್ ಎಫ್ ರೀ. ತದನಂತರ ಇಲ್ಲಿ ಆರುನೂರ ಇಪ್ಪತ್ತೈದು ಮಂದಿ ಅಸಿಸ್ಟೆಂಟ್ ಪ್ರೊಫೆಸರ್ದಾರ ಆಗಿದ್ದಾರೆ ಈಗ ಪ್ರೆಸೆಂಟ್. ಈ ಪಿ ಎಚ್ ಡಿ ಎಷ್ಟಿದೆ ಹನ್ನೆರಡು ನೂರ ಐವತ್ತೇಳು ಪಿ ಎಚ್ ಡಿ ಆಗ್ಯಾವ್ರಿ, ಒಂದು ನೂರ ಐವತ್ನಾಲ್ಕು ಮಾರ್ಕ್ಸ್ ಬಿದ್ದಾವ್ರಿ. ಅದೇ ರೀತಿ E W S E W S ಒಳಗೆ ಹತ್ತೊಂಬತ್ತು ಮಂದಿ ಜೆ ಆರ್ ಎಫ್ ಆಗ್ಯಾರ ರೀ. ಅದು ಎಷ್ಟು ಎರಡು ಸಾವಿರ ಎರಡು ನೂರ ಇಪ್ಪತ್ತು ಮಾರ್ಕ್ಸ್ ಬಿದ್ದಾವ. ತದನಂತರ ಅಸಿಸ್ಟೆಂಟ್ ಪ್ರೊಫೆಸರ್ ಎಷ್ಟು ಎರಡು ನೂರ ಎಪ್ಪತ್ತಾರು ಮಂದಿ ಆಗ್ಯಾರ ರೀ, ಒಂದು ನೂರ ಎಂಬತ್ತು ಮಾರ್ಕ್ಸ್ ಬಿದ್ದಾವ ಅವರಿಗೆ. ಪಿ ಎಚ್ ಡಿ ಓನ್ಲಿ ಅಂದ್ರೆ ಐದು ನೂರು ಮಂದಿ ಆಗ್ಯಾರ ರೀ, ಒಂದು ನೂರ ಐವತ್ತೆರಡು ಮಾರ್ಕ್ಸ್ ರೀ. ತದನಂತರ ಎಸ್ ಸಿ ಎಷ್ಟು ನಿಂತದೆ ಅಂದ್ರೆ ಎಸ್ ಸಿ ಕಟ್ ಆಫ್ ರೀ ಎರಡು ನೂರ ಎರಡು, ಜೆ ಆರ್ ಎಫ್ ರೀ ಇಪ್ಪತ್ನಾಲ್ಕು ಮಂದಿಗಾರ ಎರಡು ನೂರ ಎರಡು ಆಗಿರ್ತದೆ.
ತದನಂತರ ಅಸಿಸ್ಟೆಂಟ್ ಪ್ರೊಫೆಸರ್ ಅಂದ್ರೆ ಎಸ್ ಸಿ ಒಳಗೆ ರೀ ಒಂದು ನೂರ ಅರವತ್ನಾಲ್ಕು ಮಾರ್ಕ್ಸ್ ಬಿದ್ರೆ ಮುನ್ನೂರ ಐವತ್ತಾರು ಮಂದಿ ಯಾರು ಒಂದು ನೂರ ಅರವತ್ನಾಲ್ಕು ಬಿದ್ದರೆ. ತದನಂತರ ಪಿ ಎಚ್ ಡಿ ಎಷ್ಟಿಗೆ ಅವ್ರ ಕಟ್ ಆಫ್ ಲಿಸ್ಟ್ ರೀ. ಟೋಟಲ್ ಕ್ಯಾಂಡಿಡೇಟ್ ಎಟ್ಟದಾರ ಎಸ್ ಸಿ ಒಳಗೆ ಟೋಟಲ್ ಏಳ್ನೂರ ಅರವತ್ತೊಂದು ಮಂದಿಗೆ ರೀ. ಕಟ್ ಆಫ್ ಮಾರ್ಕ್ಸ ಒಂದು ನೂರ ನಲ್ವತ್ತೈದು ರೀ ಇಲ್ರಿ. ತದನಂತರ ಎಸ್ ಟಿ ಎಸ್ ಟಿ ಇಪ್ಪತ್ತು ಮಂದಿಗೆ ಯಾರು ಅಲ್ಲಿ ಒಂದು ನೂರ ತೊಂಬತ್ತೆಂಟು ನಿಂತದ ಜೆ ಆರ್ ಎಫ್ ಇದು. ಇದು ಅಸಿಸ್ಟೆಂಟ್ ಪ್ರೊಫೆಸರ್ ಎರಡು ನೂರ ಎಪ್ಪತ್ತು ಮಂದಿಗೆ ಯಾರ ಒಂದು ನೂರ ಐವತ್ತೆಂಟು ನಿಂತದ. P H D only P H D only ಅಂದ್ರೆ ಐವತ್ತೆರಡು ಮಂದಿಗಾರ ಒಂದೂರ ಮೂವತ್ತೆಂಟು. ಇದೇ ರೀತಿನ ಎಲ್ಲ ಕಾಸ್ಟ್ ವೈಸನ್ನು ಇಲ್ಲಿ ಕೊಟ್ಟಾರ. ಕ್ಯಾಂಡಿಡೇಟ್ ಕಾಸ್ಟ್ ಯಾವ ಡಿಪಾರ್ಟ್ಮೆಂಟ್ ಎಂಬುದನ್ನು ಎಲ್ಲನೂ ಕೊಟ್ಟಿದಾರ. ನೀವು ಸರಿಯಾಗಿ ನೋಡ್ಕೋರಿ, ಯಾಕಂದ್ರೆ ನಿಮ್ದು ಯಾವ ಸಬ್ಜೆಕ್ಟ್ ಇಲ್ಲಿಂದ ಇಲ್ಲಿ ಪೊಲಿಟಿಕಲ್ ಸೈನ್ಸ್ ಸ್ಟಾರ್ಟ್ ಆದ ನೋಡ್ರಿ. ಇಲ್ಲಿ ಪೊಲಿಟಿಕಲ್ ಸೈನ್ಸ್ ಪೊಲಿಟಿಕಲ್ ಸೈನ್ಸ್ ಈ ಕಡೆ ತೆಳಗೆ ಸ್ಟಾರ್ಟ್ ಆತ. ಇಲ್ಲಿ O B C, E W S, S C, S T, P W D ಎಲ್ಲನೂ ಅದಾವ ಮಾಹಿತಿ ಪ್ರತಿಯೊಂದನ ಇದೆ. ನೀವು ಸರಿಯಾಗಿ ನೋಡ್ರಿ. ಇಲ್ಲಿ political science J R F assistant professor P H D same. Political science third gender ಒಳಗೆ ಅಷ್ಟು ಯಾರ ಇಬ್ಬರ ಯಾರ ಒಂದು ನೂರ ಹತ್ತು ಬರ್ತದ. ಫಿಲಾಸಫಿ ಇಲ್ಲಿಂತ್ರ ಮೂರು ಇಲ್ಲಿಂತ್ರ ಫಿಲಾಸಫಿ ಸ್ಟಾರ್ಟ್ ಆಗ್ತದ. ಇಲ್ಲಿಂತ್ರ ತೆಳಗ ಈ ಕಡೆ ಎಲ್ಲ ಫಿಲಾಸಫಿನ same to same ಕಟಪ್ಲಿ ಕಟಪ್ ಕ್ಯಾಂಡಿಡೇಟ್ ಎಲ್ಲರೂ ಸೇಮ್ ಟು ಸೇಮ್ ಇರ್ತಾವ್ರಿ. ಇಲ್ಲಿ P H D assistant professor J R F category subject subject ಕೂಡ ಎಲ್ಲ ಇರ್ತಾವ. ನೀವು ಸರಿಯಾಗಿ ನೋಡ್ಕೋರಿ. ಸರಿಯಾಗಿ ನೋಡ್ಕೊಂಡ್ರೆ ಅಂದ್ರೆ ನೀವು ಎಷ್ಟು ಮಾರ್ಕ್ಸ್ ಬಿದ್ದಾವ, ಕಟ್ ಆಫ್ ಲಿಸ್ಟ್ ಎಷ್ಟು ಐತಿ ಎಂಬುದನ್ನು ನಿಮ್ಗೆ ಗೊತ್ತ. ಇಲ್ಲಿ ತದನಂತರ ಇಲ್ಲಿಂದ ಸೋಷಿಯಾಲಜಿ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಎಂಬತ್ತೈದು ಸಬ್ಜೆಕ್ಟ್ದವ್ರಲ್ಲ, ಅದಕ್ಕೆ ಒಂದು ಪಿ ಡಿ ಎಫ್ ಒಳಗದಾವ ಎಲ್ಲನೂ ಕಂಟಿನ್ಯೂ ನೋಡ್ರಿ. ಇಲ್ಲಿ ಸೋಷಿಯಾಲಜಿ ಸ್ಟಾರ್ಟ್ ಐತ್ರಿ. ತದನಂತರ ಸೋಷಿಯಾಲಜಿ ಆದ್ಮೇಲೆ ಹಿಸ್ಟ್ರಿ ಹಿಸ್ಟ್ರಿ ಸ್ಟಾರ್ಟ್ ಆಗ್ತದ. ಈ ಇಲ್ಲಿ ತೆಳಗೆ ಎಷ್ಟು ಇಟ್ಕೊಂಡ್ರೆ ಹಿಸ್ಟ್ರಿ ಸೇಮ್ ಇಲ್ಲೂ cut off list, total marks ಮತ್ತು candidate, P H D professor, assistant professor ಎಲ್ಲನೂ ಇರ್ತಾವ. ತದನಂತರ ಅಂದ್ರೆ ಸ ಇವು ಹಂಗೆ ಬರ ಬರ್ಕೋತ ಬರ್ಕೋತ ಹೊಕ್ಕವು ಎಲ್ಲನೂ. ಸರಿಯಾಗಿ ನೋಡ್ರಿ ಯಾವ್ಯಾವ ಸಬ್ಜೆಕ್ಟ್ ಎಂಬುದನ್ನು. ಆಂಥ್ರೋಪಾಲಜಿ ಈ ಸಬ್ಜೆಕ್ಟ್ ನೋಡ್ರಿ. ಇಲ್ಲಿ ಕಾಮರ್ಸ್, ತದನಂತರ ಇಲ್ಲಿಂದ ಕಾಮರ್ಸ್ ಸ್ಟಾರ್ಟ್ ಆಗ್ತದ ನೋಡ್ರಿ. ಕಾಮರ್ಸ್ ಅಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ಇರ್ತಾವ ನೋಡ್ರಿ, ಪ್ರತಿ ಒಂದನ್ನ ಕೊಟ್ಟಿದ್ದಾರ ಇಲ್ಲಿ. ತದನಂತರ ಎಜುಕೇಶನ್ ಸ್ಟಾರ್ಟ್ ಆಗ್ತದ.
ಇಲ್ಲಿ ಅಂತ ಹೇಳಿದ್ರೆ ಎಜುಕೇಷನ್ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಪ್ರತಿ ಒಂದಕ್ಕೆ ಸಬ್ಜೆಕ್ಟ್, ಕೆಟಗರಿ ಮತ್ತು J R F, assistant professor, P H D. ಇಲ್ಲಿ ಟೋಟಲ್ ಕ್ಯಾಂಡಿಡೇಟ್ ಎಷ್ಟು ಎಷ್ಟು ಮಂದಿ ಅದಾರ ಅಲ್ಲಿ ಬಾಜು ಕೊಟ್ಟಾರ. ಕಟ್ ಆಫ್ ಮಾರ್ಕ್ಸ ಎಲ್ಲನೂ ನಿಮಗೆ ಕಣ್ಣಿಗೆ ಕಾಣುವಂಗೈತ್ರಿ. ನೀವು ಎಜುಕೇಟೆಡ್ ಸರಿಯಾಗಿ ನೋಡ್ಕೊರಿ. ತದನಂತರ ಇಲ್ಲಿ ಸೋಷಿಯಲ್ ವರ್ಕ್ ಅಂದ್ರೆ ಎಮ್ ಎಸ್ ಡಬ್ಲ್ಯೂ, ಇಲ್ಲಿಂತ್ರ ಎಮ್ ಎಸ್ ಡಬ್ಲ್ಯೂ ಸ್ಟಾರ್ಟ್ ಆಗ್ತದ. ಅಂದ್ರೆ ಸೋಷಿಯಲ್ ವರ್ಕ್, ಸೋಷಿಯಲ್ ವರ್ಕ್ ನೋಡ, ಸೋಷಿಯಲ್ ವರ್ಕ್. ತದನಂತರ ಇಲ್ಲಿಂತ್ರ ಇನ್ನೊಂದು ಸಬ್ಜೆಕ್ಟ್ ಡಿಫೆನ್ಸಿ ಆ್ಯಂಡ್ ಸ್ಟ್ರಾಟಜಿ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇದರ ತೆಳಗ ಇಲ್ಲಿ ಭಾರಿ ಐತೆ ನೋಡ್ರಿ. ಈ ಡಿಪಾರ್ಟ್ಮೆಂಟ್ಕ ಮೂರು ಮಂದಿ ಎರಡು ನೂರ ಹದಿನಾಲ್ಕು ಲಿಮಿಟೆಡ್ ರೀ. ಒಬ್ಬರ ಮೂರು ಮಂದಿ, ಒಬ್ಬರ ಮೂರು ಮಂದಿ. ಇಲ್ಲಿ ಎಲ್ಲನೂ ತುಂಬ್ಕೊಂಬಿಟ್ಟಿರ್ತಾರೆ, ಎಲ್ಲನೂ ಆಗಿಬಿಟ್ಟಿರ್ತಾರೆ ರೀ. ನೋಡ್ರಲ್ಲ, ಇಲ್ಲಿ ಕ್ಯಾಂಡಿಡೇಟೇ ಇಲ್ರಿ. ತದನಂತರ ಯಾವುದಂದ್ರೆ home science, home science, home science ರೀ. ಇಲ್ಲಿ ಕಾಸ್ಟ್ ವೈಸ್ ಎಲ್ಲನೂ ನೋಡ್ರಿ. J R F, assistant professor, P H D ಎಲ್ಲನೂ. ಪಬ್ಲಿಕ್ ಅಡ್ಮಿನಿಸ್ಟ್ರೇಟರ್ ಇಲ್ಲಿಂದ ಸ್ಟಾರ್ಟ್ ಆಗ್ತದ. ತದನಂತರ ನೋಡ್ರಿ, ಪೈಪೋಟಿ ಯಾವ್ಯಾವ್ದಾವು ಏನೇನ ನೋಡ್ರಿ. ಪಾಪ್ಯುಲೇಷನ್ ಸ್ಟಡೀಸ್ ಸ್ಟಾರ್ಟ್ ಆಗ್ತದ ನೋಡ್ರಿ. ಇಲ್ಲಿಂದ ಪಾಪ್ಯುಲೇಷನ್ ಸ್ಟಡೀಸ್ ಇಲ್ಲಿಂದ ಸ್ಟಾರ್ಟ್ ಆಗ್ತದ. ನೀವು ಸರಿಯಾಗಿ ನೋಡ್ಕೋರಿ, ಯಾಕಂದ್ರೆ ಎಕ್ಸಾಮ್ ಯಾರು ಬರ್ದಿರ್ತಾರ ಪಕ್ಕ ನೋಡ್ತಾರೆ. ಕಟ್ ಆಫ್ ಲಿಸ್ಟ್ ಎಷ್ಟು ಈ ವರ್ಷ ಎಷ್ಟು ನಿತ್ತು, ಮುಂದಿನ ವರ್ಷ ಎಷ್ಟು ನಿಂದಿರ್ತದ ಎಂಬ ಕುತೂಹಲ ಜಾಸ್ತಿ ಇರ್ತದೆ ಎಲ್ಲರಿಗೂ. ನೋಡ್ರಿ, ಇನ್ನು ಮತ್ತೆ ಕರಿತಾರ್ರಿ. ಮ್ಯೂಸಿಕ್ ಇಲ್ಲಿ ಅಂತ ಹೇಳ್ದ ಮ್ಯೂಸಿಕ್ ನೋಡ್ರಿ. ಮ್ಯೂಸಿಕ್ ಸಬ್ಜೆಕ್ಟ್ ಎಂಬತ್ತೈದು ಸಬ್ಜೆಕ್ಟ್ ಇದಾವ್ರಿ ಇದ್ರೊಳಗೆ. P H D, J R F, assistant professor ಎಂಬತ್ತೈದು, ಟೋಟಲಿ ಎಂಬತ್ತೈದು ಇದಾವ್ರಿ. ಇಲ್ಲಿ ಮ್ಯಾನೇಜ್ಮೆಂಟ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಮ್ಯಾನೇಜ್ಮೆಂಟ್, ಮ್ಯಾನೇಜ್ಮೆಂಟ್ದವ್ರು ಎಷ್ಟೆಷ್ಟು ನಿಂತದ ಕಟ್ ಆಫ್ ಲಿಸ್ಟ. ಮೈಥಿಲಿ ಇಲ್ಲಿಂದ ಸ್ಟಾರ್ಟ್ ಆಗ್ತದ ನೋಡ್ರಿ. ಪ್ರತಿ ಒಂದು ಡಿಪಾರ್ಟ್ಮೆಂಟ ಎಲ್ಲನೂ ಇರ್ತಾವ. ಇಲ್ಲಿ ಬೆಂಗಾಲಿ ಸ್ಟಾರ್ಟ್ ಆಗ್ತದ ನೋಡ್ರಿ, ಇಲ್ಲಿ ಬೆಂಗಾಲಿ. ತದನಂತರ ಹಿಂದಿ. ನೀವು ಪ್ರತಿಯೊಂದು ನೋಡ್ರಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. ತದನಂತರ ಕನ್ನಡ ರೀ ಸರ, ಯಾವ್ದಾರ Kannada department, Kannada department S S C, E W S, O B C ಎಲ್ಲನೂ ಅದಾವ ನೋಡ್ಕೊರಿ. ಕನ್ನಡ ಮೀಡಿಯಮ್ ಯಾರ್ದಾರ ನೋಡ್ರಿ, ಸರಿಯಾಗಿ ನೋಡ್ರಿ ಅವನ್ನ.
ಇಲ್ಲಿ ತದನಂತರ ಮಲಯಾಳಂ, ಇಲ್ಲಿಂದ ಹಿಡ್ದ ಮಲಯಾಳಂ ಸ್ಟಾರ್ಟ್ ಆಗ್ತದ ನೋಡ್ರಿ. ಮಲಯಾಳಂ ಅದ. ಒರಿಸ್ಸಾ, ತದನಂತರ ಒರಿಸ್ಸಾ. ಒರಿಸ್ಸಾ ಅದ್ರೊಳಗೆ ಭಾರಿ ಇಂಪಾರ್ಟೆಂಟ್. ಹದಿನೇಳು ಹತ್ತೊಂಬತ್ತು ಹಾಗೆ ಅದಾರ. ಇಲ್ಲಿ ತನಕ ಪಂಜಾಬಿ. ಒರಿಸ್ಸಾ ಆದ್ಮೇಲೆ ಇಲ್ಲಿಂದ ಸ್ಟಾರ್ಟ್ ರೀ ಪಂಜಾಬಿ. ಪಂಜಾಬಿ ಒಳಗೆ ಇಲ್ಲಿ ಕ್ಯಾಂಡಿಡೇಟ್ ಕಮ್ದವ್ರಿ, ಪ್ರಯತ್ನ ಮಾಡ್ರಿ. ಸಂಸ್ಕೃತ ಸ್ಟಾರ್ಟ್ ಆದ್ ನೋಡ್ರಿ. ಯಾವ್ದ? ಸಂಸ್ಕೃತ. ಇಲ್ಲಿ subject category J R F cut off list total candidate assistant professor cut off total candidate ಇಲ್ಲಿ P H D total candidate cut off ಲಿಸ್ಟನ್ನು ಐತಿ ನೋಡ್ಕೊರಿ. ಇಲ್ಲಿ ತಮಿಳ್ ಸ್ಟಾರ್ಟ್ ಆಗ್ತದ. ಇನ್ನು ಇಲ್ಲಿಂದ ತಮಿಳ್ ಸ್ಟಾರ್ಟ್ ಆಗ್ತದ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಾರ. ಇಲ್ಲಿ ಕ್ಯಾಂಡಿಡೇಟ ಇಲ್ಲಿ ಮತ್ತು ಮಾರ್ಕ್ಸ್ಗಳನ್ನು ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಕ್ಯಾಂಡಿಡೇಟ್ ಇಲ್ಲಿ ಮಾರ್ಕ್ಸ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಇಲ್ಲಿ ಪಿ ಎಚ್ ಡಿ ಓನ್ಲಿ ಇಲ್ಲಿ ಕ್ಯಾಂಡಿಡೇಟ್ ಇಲ್ಲಿ ಕಾಸ್ಟ್ ಕೊಟ್ಟಾರ. ಅದೇ ರೀತಿ ಫಾಲೋ ಅಪ್ ಮಾಡ್ಕೊರಿ. ಮುಂದೆ ನೀವು ಯಾವ ಸಬ್ಜೆಕ್ಟ್ ಐತಿ ನೋಡ್ರಿ. ಅಷ್ಟು ನಾ ಎಂಬತ್ತೈದು ಸಬ್ಜೆಕ್ಟು ದಾವ ಇದ್ರೊಳಗೆ. ಇಲ್ಲಿಂದ ತೆಲುಗು ಸ್ಟಾರ್ಟ್ ಆಯ್ತು. ತೆಲುಗು ಇಲ್ಲಿಂದ ತೆಲುಗು ಸ್ಟಾರ್ಟ್ ಆತ ನೋಡ್ರಿ. ಅಷ್ಟು ನೋಡ್ರಿ ಇಲ್ಲಿ. ತದನಂತರ ಉರ್ದು ರೀ. ತದನಂತರ ಉರ್ದು ಸ್ಟಾರ್ಟ್ ಆಗಿದ್ದಾರೆ. ಇಲ್ಲಿ ಅರಬಿಕ್, ಇಲ್ಲಿ ಅಂತ ಹೇಳಿದ್ರೆ ಅರಬಿಕ್ ಸ್ಟಾರ್ಟ್ ಆಗ್ತದೆ. ಇದ್ರ ತೆಳಗ್ರಿ ಇಲ್ಲಿ ಇಂಗ್ಲೀಷ್, ಇಂಗ್ಲೀಷ್ ಸ್ಟಾರ್ಟ್ ಆಯ್ತು ನೋಡ್ರಿ ಸ್ನೇಹಿತರೆ. ಇಂಗ್ಲೀಷ ಬಾ ಇದ್ರೊಳಗೆ ಭಾಳ ಸಬ್ಜೆಕ್ಟ್ ಅದಾವ, ನೀವು ಸರಿಯಾಗಿ ನೋಡ್ಕೊರಿ. ಚೈನೀಸ್, ಡೋಗ್ರಿ, ನೇಪಾಳಿ, ಮಣಿಪುರಿ, ಆಸಾಮಿ, ಗುಜರಾತಿ, ಮರಾಠಿ ಮತ್ತು ಫ್ರೆಂಚ್ ರೀ, ಸ್ಪ್ಯಾನಿಷ್ ಐತ್ರಿ ಇಲ್ಲಿ. ಇಲ್ಲಿ ರಷ್ಯನ್, ರಾಜಸ್ಥಾನಿ, ಗ್ರಾಮೀಣಿ, ಜಾಪನೀಸ್. ಇಲ್ಲಿ ಅಡ್ವರ್ಟ್ ಮತ್ತು ಅಡ್ವರ್ಟ್ ಎಜುಕೇಷನ್ ಅಂತ ಯಾವ್ದು ನೋಡ್ರಿ ಅದನ್ನು. ಇದು physical education, Arabic culture and Islam, Indian cultures ಐತ್ರಿ. ಲೇಬರ್ ವೆಲ್ಫೇರ್ ಪರ್ಸನ್ಸ್ ಐತ್ರಿ. ಇಲ್ಲಿ ಲಾ ಐತಿ ಲಾಸ್ಟಕ್ಕೆ, ಲಾ, ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್. ಇಲ್ಲಿಂದ ಸ್ಟಾರ್ಟ್ ರೀ ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್.
ತದನಂತರ ಬುದ್ಧಿಸ್ಟ್, ಜೈನ ಅವ್ರು ಸ್ಟಾರ್ಟ್ ಆಗ್ತದ್ರಿ ಕಡೆಂತ್ರ. ತದನಂತರ ಕಂಪ್ಯಾರಿಟಿವ್ ಸ್ಟಡೀಸ್ ಕಂಪ್ಯಾರಿಸ್ ಕಂಪ್ಯಾರಿಟಿವ್ ಸ್ಟಡೀಸ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ತದನಂತರ ಮಾಸ್ ಕಮ್ಯುನಿಕೇಷನ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ನೋಡ್ರಿ, ಮಾಸ್ ಕಮ್ಯುನಿಕೇಷನ್. ತದನಂತರ ಪರ್ಫಾರ್ಮೆನ್ಸ್ ಆರ್ಟ್ಸ್ ಇಲ್ಲಿಂದ ಸ್ಟಾರ್ಟ್ ಆಗ್ತವ. ತದನಂತರ ಮ್ಯೂಸಿಯಾಲಜಿ ಮತ್ತು ಕನ್ಸರ್ವರ್ ಎಲ್ಲಿ ಸ್ಟಾರ್ಟ್ ಆಗ್ತದ. ಆರ್ಕಿಯಾಲಜಿ. ತದನಂತರ ಎಲ್ಲ ಅನ್ನೋದಾವ. ಈ ಪಿ ಡಿ ಎಫ್ ಫ್ರೀದಾಗ ಅವೈಲೇಬಲ್ ಅದ, ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ಕೊಟ್ಟಿರ್ತೀನಿ ತಗೋರಿ. Tribal and tribal and regional ಇಲ್ಲಿ ಸ್ಟಾರ್ಟ್ ಆಗ್ತದ. Folk literature, folk computer literature, Sanskrit traditional, women studies. ಇದ್ರೊಳಗೆ ಎಂಬತ್ತೈದು ಸಬ್ಜೆಕ್ಟ್ ಅದಾವ. ಎಲ್ಲ ಸಬ್ಜೆಕ್ಟ್ ಒಂದ ಪಿ ಡಿ ಎಫ್ ಒಳಗೆ ಅದ, ನೀವು ಸರಿಯಾಗಿ ನೋಡ್ಕೋರಿ. ಜಿಯೋಗ್ರಫಿ ಇಲ್ಲಿ ಬಂತ ನೋಡ್ರಿ, ಜಿಯೋಗ್ರಫಿ, ಸೋಷಿಯಲ್ ಮೀಡಿಯಾ, ತದನಂತರ ಫೋರೆನ್ಸಿಕ್ ಸೈನ್ಸ್, ಪಿಲಿ, ತದನಂತರ Kashmiri, Konkani, computer science, electrical science, environmental science, political including interest, ಪ್ರಾಕೃತಿಕ್ ಯಾವ ಭಾಳ ಸಬ್ಜೆಕ್ಟ್ ಅದಾವ್ರಿ ಇದ್ರೊಳಗೆ. ನೀವು ನೋಡ್ಕೊರಿ, ಸರಿಯಾಗಿ ನೋಡ್ಕೊರಿ. Human rights and duties, tourist administration, ತದನಂತರ ಬೋಡೋ, ಸಂತಾಲಿ, ಯೋಗ, Hindu studies, Indian knowledge system, disaster management, ಐರಡಿಸ್ biology. Thank you all. ಅಷ್ಟು ನೋಡ್ರಿ, ನಿಮ್ಮ ಸಬ್ಜೆಕ್ಟ್ ಯಾವ್ದದ ನೋಡ್ರಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಎಂಬತ್ತೈದು ಸಬ್ಜೆಕ್ಟ್ಗಳ ದಾವ. Thank you all. ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಂಪರ್ಕಿಸಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ ನೋಟಿಫೈ ರೀ ಆನ್ ಮಾಡ್ಕೊರಿ. Thank you all.